ಇವತ್ತಿನ ಟಾಪಿಕ್ ಡಿಲೇ ಪೀರಿಯಡ್ಸ್. ಇದು ಯಾಕೆ ಬರುತ್ತೆ ಅಂತಂದರೆ ರೆಸ್ಟ್ಲೆಸ್ ವರ್ಕಿಂದ, ಸೆಡೆಂಟ್ರಿ ಲೈಫ್ ಸ್ಟೈಲಿಂದ, ಎಕ್ಸೆಸ್ ಆಫ್ ಕೋಲ್ಡ್ ಫುಡ್ ತಿನ್ನೋದ್ರಿಂದ ಬರುತ್ತೆ. ಇದಕ್ಕೆ ಮನೆ ರೆಮಿಡಿ ಬಂದುಬಿಟ್ಟು ಚವಳೆಕಾಯಿ ಜಾಸ್ತಿ ಬಳಸೋದ್ರಿಂದ ಪೀರಿಯಡ್ಸ್ನ ಆನ್ ಟೈಮ್ ತರ್ಬೋದು. ಪ್ಲಸ್ ನಿಂಬೆಹಣ್ಣು ಜ್ಯೂಸು, ದಾಳಿಂಬೆ ಜ್ಯೂಸು, ಪೈನಾಪಲ್ ಜ್ಯೂಸ್ ಕುಡಿಯೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಇದಕ್ಕೆ ಕಲರ್ಸ್ ಬಂದುಬಿಟ್ಟು ಆರೆಂಜ್ನ left hand index finger third joint and sky blue, right hand small finger second joint and sky blue, index finger right hand third joint. Thank you.